ಜಿ ಬಿ ಸಿ ಯೂಟ್ಯೂಬ್ ಗಣಿತ ಪಾಠದ ಚಾನಲ್ಗೆ ಸ್ವಾಗತ. ಒಂಬತ್ತನೇ ತರಗತಿ ಮಕ್ಕಳೇ, ನಾವಿಂದು ಘಟಕ ಹತ್ತು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳು ಈ ಘಟಕದ ಎರಡನೇ ಅವಧಿಗೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ಮಕ್ಕಳೇ, ಒಂದನೇ ಅವಧಿಯಲ್ಲಿ ನಾವು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಅಥವಾ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವು ಯಾವಾಗಲೂ A X plus B is equal to ಸೊನ್ನೆ ರೂಪದಲ್ಲಿರುತ್ತದೆ. A is not equal to zero, B ಒಂದು ವಾಸ್ತವ ಸಂಖ್ಯೆ, ಎಕ್ಸ್ ಚರಾಕ್ಷರ. ಇಂಥ ಸಮೀಕರಣಗಳನ್ನು ರೇಖಾತ್ಮಕ ಸಮೀಕರಣ ಅಂತ ಕರಿತೀವಿ. ಉದಾಹರಣೆಗೆ ಐದು ಎಕ್ಸ್ ಪ್ಲಸ್ ಎಂಟು is equal to ಒಂಬತ್ತು ಮೈನಸ್ ಎಕ್ಸ್ ಇತ್ಯಾದಿಗಳನ್ನು ನಾವು ಉದಾಹರಣೆ ಸಮೇತ ತಿಳ್ಕೊಂಡಿದ್ವಿ ಮಕ್ಕಳೇ. ಅದೇ ರೀತಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣ ಎಂಬುದು A X plus B Y plus C is equal to ಸೊನ್ನೆ ರೂಪದ ರೂಪದಲ್ಲಿರುವ ಸಮೀಕರಣವನ್ನು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣ ಅಂತೇಳಿ ಕರಿತೀವಿ. ಉದಾಹರಣೆಗೆ ಪಿ ಪ್ಲಸ್ ನಾಲ್ಕು ಕ್ಯೂ is equal to ಏಳು, five U plus five V is equal to nine five U plus five V is equal to ಒಂಬತ್ತು ಅಂದಾಗ ಯು ಮತ್ತು ವಿ ಅನ್ನೋದು ಎರಡು ಚರಾಕ್ಷರ ಆಗ್ತವೆ. ಮೊದಲಿಗೆ ಹೇಳಿದಂಥ ಪಿ ಪ್ಲಸ್ ನಾಲ್ಕು ಕ್ಯೂ is equal to ಏಳರಲ್ಲಿ ಪಿ ಮತ್ತು ಕ್ಯೂ ಎಂಬುದು ಎರಡು ಚರಾಕ್ಷರಗಳು ಆಗ್ತವೆ. ಹೀಗೆ ಇಂಥ ಚರ ಒಂದು ರೇಖಾತ್ಮಕ ಒಂದು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಯಾವ ರೀತಿ ಬಿಡಿಸಬೇಕು ಮತ್ತು ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಯಾವ ರೀತಿ ಬಿಡಿಸಬೇಕು, ಪರಿಹಾರ ಯಾವ ರೀತಿ ಕಂಡುಹಿಡಿಯಬೇಕು ಎಂಬುದಾಗಿ ನಾವು ಈ ಹಿಂದಿನ ಅವಧಿಯಲ್ಲಿ ನಾವು ತಿಳ್ಕೊಂಡಿದ್ವಿ ಮಕ್ಕಳೇ. ಹಾಗಾದರೆ ನಾವು ಈ ಅವಧಿಯಲ್ಲಿ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆ ನಕ್ಷೆಯ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣದ ನಕ್ಷೆಯನ್ನು ನಾವು ರಚಿಸುವಾಗ ಮಕ್ಕಳೇ, ಒಂದು ಉದಾಹರಣೆಯನ್ನು ನಾವು ಇಲ್ಲಿ ಗಮನಿಸೋಣ. ಎರಡು X plus Y is equal to ಆರು ಈ ಸಮೀಕರಣದ ನಕ್ಷೆಯನ್ನು ರಚಿಸಿ. ನಾವು ಈ ಹಿಂದಿನ ಘಟಕ ನಿರ್ದೇಶಾಂಕ ರೇಖಾಗಣಿತದಲ್ಲಿ ನಿರ್ದೇಶಾಂಕ ಅಕ್ಷದ ಮೇಲೆ ನಾವು ಯಾವ ರೀತಿ ಬಿಂದುಗಳನ್ನು ಗುರುತಿಸಬೇಕು, ಎಕ್ಸ್ ಅಕ್ಷ ಅಂದ್ರೇನು, ವೈ ಅಕ್ಷ ಅಂದ್ರೇನು, ಇವೆಲ್ಲವುಗಳ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಮಕ್ಕಳೇ. ಈ ದಿನ ನಮಗೆ ರೇಖಾತ್ಮಕ ನಕ್ಷೆಯನ್ನು ಕೊಟ್ಟಾಗ ಅದನ್ನು ಯಾವ ರೀತಿ ರಚಿಸಬೇಕು ಎಂಬುದಾಗಿ ನಾವು ಇವತ್ತು ತಿಳ್ಕೊಳ್ಳೋಣ. ಉದಾಹರಣೆಗೆ ಎರಡು X plus Y is equal to ಆರು ಎಂದು ಕೊಟ್ಟಾಗ ನಾವು ಬೆಲೆಗಳ ಕೋಷ್ಟಕವನ್ನು ನಾವು ರಚನೆ ಮಾಡಿಕೊಳ್ಬೇಕು. ಹಾಗಾದರೆ ಮಕ್ಕಳೇ, ನಾವು ಇದಕ್ಕೆ ಬೆಲೆಗಳ ಕೋಷ್ಟಕವನ್ನು ರಚನೆ ಮಾಡೋಣ. ಎರಡು X plus Y is equal to ಆರು, ಎರಡು X plus Y is equal to six. ಹಾಗಾದರೆ ಇದನ್ನು ವೈ ರೂಪದಲ್ಲಿ ವ್ಯಕ್ತಪಡಿಸಬೇಕು. ವೈ ರೂಪದಲ್ಲಿ ವ್ಯಕ್ತಪಡಿಸುವುದಾದರೆ ವೈ is equal to ಆರು ಮೈನಸ್ ಎರಡು ಎಕ್ಸ್. ಹಾಗಾದರೆ ನಾವು ಎಕ್ಸ್ is equal to ಒಂದು ಆದಾಗ ವೈ is equal to ಆರು ಮೈನಸ್ ಎರಡು ಇಂಟು ಒಂದು, ಹಾಗಾದರೆ ಆರು ಮೈನಸ್ ಎರಡು is equal to ನಾಲ್ಕು.
ಹಾಗಾದರೆ ಎಕ್ಸ್ is equal to ಮೂರು ಆದಾಗ ವೈ is equal to ಆರು ಮೈನಸ್ ಎರಡು ಇಂಟು ಮೂರು which is equal to ಆರು ಮೈನಸ್ ಆರು, ಎರಡು ಮೂರಲೆ ಆರು is equal to ಆರಿಗೆ ಆರು ಕಳೆದ್ರೆ ಸೊನ್ನೆ. ಅದೇ ರೀತಿ ಎಕ್ಸ್ is equal to ಐದು ಆದಾಗ ವೈ is equal to ಆರು ಮೈನಸ್ ಎರಡು ಇಂಟು ಐದು is equal to ಆರು ಮೈನಸ್ ಹತ್ತು is equal to minus ನಾಲ್ಕು. ಹಾಗಾದರೆ ನಾವು ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸೋಣ. ಅದಕ್ಕಿಂತ ಮುಂಚೆ ನಾವು ಕೋಷ್ಟಕ ಬೆಲೆಗಳ ಕೋಷ್ಟಕವನ್ನು ಈ ರೀತಿ ಬರೆದುಕೊಳ್ಳೋಣ ಮಕ್ಕಳೇ. ಎಕ್ಸ್ ಮತ್ತು ವೈ. ಎಕ್ಸ್ ಬೆಲೆಯು ಒಂದು ಇದ್ದಾಗ ವೈ ಬೆಲೆಯು ನಾಲ್ಕು, ಎಕ್ಸ್ ಬೆಲೆಯು ಮೂರು ಇದ್ದಾಗ ವೈ ಬೆಲೆಯು ಸೊನ್ನೆ, ಎಕ್ಸ್ ಬೆಲೆಯು ಐದು ಇದ್ದಾಗ ವೈ ಬೆಲೆಯು ಮೈನಸ್ ನಾಲ್ಕು. ಹಾಗಾದರೆ ನಾವು ಈ ಬಿಂದುಗಳನ್ನು ನಕ್ಷೆಯಲ್ಲಿ ಗುರುತಿಸೋಣವೇ ಮಕ್ಕಳೇ? ಮಕ್ಕಳೇ, ಇಲ್ಲಿ ನಾವು ಇದನ್ನು ಮೂಲ ಬಿಂದು ಎಂದು ಕರೆಯುತ್ತೇವೆ. ಓ ಬಾಣದ ಗುರುತಿಂದ ತೋರಿಸ್ತಾ ಇದೆ ನೋಡಿ ಮಕ್ಕಳೇ, ಇದನ್ನು ಮೂಲ ಬಿಂದು ಅಂತ ಕರಿತೀವಿ. ನಾವು ಈ ಹಿಂದಿನ ನಿರ್ದೇಶಾಂಕ ರೇಖಾಗಣಿತದಲ್ಲಿ ನಾವು ಈ ಎಲ್ಲ ವಿಷಯಗಳನ್ನು ತಿಳ್ಕೊಂಡಿದ್ವಿ. ಮತ್ತೊಮ್ಮೆ ಪುನರ್ಮನನ ಮಾಡಿಕೊಳ್ಳೋಣ. ಇದನ್ನು ಎಕ್ಸ್ ಅಕ್ಷ ಅಂತೇಳಿ ಕರಿತೀವಿ. ಮೂಲ ಬಿಂದುವಿನಿಂದ ಬಲಭಾಗಕ್ಕೆ ಹೋದಂತೆ ಇದು ಬೆಲೆಗಳು ಪ್ಲಸ್ ಆಗ್ತಾ ಹೋಗ್ತವೆ. ಇದನ್ನು ಧನಾತ್ಮಕ ಎಕ್ಸ್ ಅಕ್ಷ ಅಂತ ಕರಿತೀವಿ. ಈ ಕಡೆ ಋಣಾತ್ಮಕ ವೈ ಅಕ್ಷ ಅಂತ ಕರಿತೀವಿ. ಅದೇ ರೀತಿ ಮೂಲ ಬಿಂದುವಿನಿಂದ ಮೇಲಕ್ಕೆ ಹೋದಂತೆ ಇದು ಧನಾತ್ಮಕ ವೈ ಅಕ್ಷ, ಏಕೆಂದರೆ ಪ್ಲಸ್ ಬೆಲೆಗಳು ಬರ್ತವೆ. ಮೂಲ ಬಿಂದುವಿನಿಂದ ಕೆಳಭಾಗಕ್ಕೆ ಬಂದಂತೆ ಧನಾತ್ಮಕ ಋಣಾತ್ಮಕ ವೈ ಅಕ್ಷ ಆಗುತ್ತದೆ. ಒಟ್ಟಾರೆ ಇಲ್ಲಿ ಈ ಲಂಬ ರೇಖೆಯನ್ನು ವೈ ಅಕ್ಷವೆಂದು, ಅಡ್ಡ ರೇಖೆಯನ್ನು ಎಕ್ಸ್ ಅಕ್ಷವೆಂದು ಕರೆಯುತ್ತೇವೆ. ನಾವು ಈ ಒಂದು ಗ್ರಾಫ್ನಲ್ಲಿ ಒಂದು ಸೆಂಟಿಮೀಟರ್ is equal to ಒಂದು ಮೂಲಮಾನ ಎಂದು ತೆಗೆದುಕೊಂಡು ನಾವು ಬಿಂದುಗಳನ್ನು ಗುರುತಿಸುವುದಾದರೆ, ಇಲ್ಲಿ ಮೊದಲನೆಯದಾಗಿ ಬಿಂದುಗಳನ್ನು ನಾವು ಲೆಕ್ ಕೋಷ್ಟಕದಲ್ಲಿ ನಾವು ಬರ್ಕೊಂಡು ಲೆಕ್ಕಾಚಾರವನ್ನು ಮಾಡಿ ಮಾಡಿದ್ದೀವಿ. ಅದರ ಪ್ರಕಾರ ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ನಾಲ್ಕನ್ನು ನಾವು ಗುರುತಿಸಬೇಕು ಮಕ್ಕಳೇ. ನೋಡಿ, ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ನಾಲ್ಕನ್ನು ನಾವು ಇಲ್ಲಿ ಎ ಎಂಬುದಾಗಿ ಗುರುತಿಸಿದ್ದೀವಿ. ಅಂದರೆ ಮೂಲ ಬಿಂದುವಿನಿಂದ ಬಲಭಾಗಕ್ಕೆ ಒಂದು ಮೂಲಮಾನ ಮತ್ತು ಅದು ಎಕ್ಸ್ ಅಕ್ಷದಲ್ಲಿ ಮತ್ತು ವೈ ಅಕ್ಷದಲ್ಲಿ ಮೇಲ್ಭಾಗಕ್ಕೆ ನಾಲ್ಕು ಮಾನಗಳು ಚಲಿಸಲಾಗಿದೆ. ಅದೇ ರೀತಿ ಮುಂದಿನ ಬಿಂದು ಮೂರು ಇದ್ದಾಗ ಸೊನ್ನೆಯನ್ನು ನಾವು ಗುರುತು ಮಾಡಿಕೊಳ್ಳೋಣ. ಬಿ ಬಿಂದುವನ್ನು ಎಕ್ಸ್ ಬೆಲೆಯು ಮೂರು ಇದ್ದಾಗ ವೈ ಬೆಲೆಯು ಸೊನ್ನೆ ಎಂಬುದಾಗಿ ನಾವು ಗುರುತಿಸೋಣ.
ಹಾಗಾದರೆ ಅದು ಇಲ್ಲಿ ವೈ ಬೆಲೆಯು ಸೊನ್ನೆ ಇರುವುದರಿಂದ ಅದು ಎಕ್ಸ್ ಅಕ್ಷದ ಮೇಲೆಯೇ ಬರುತ್ತದೆ. ನೀವು ಕಾಣ್ತಾ ಇದ್ದೀರಾ ಈ ಬಿ ಬಿಂದು ಅಂತಕ್ಕಂಥದ್ದು ಮೂರು ಇದ್ದಾಗ ಸೊನ್ನೆ. ಅದೇ ರೀತಿ ನಾವು ಸಿ ಬಿಂದುವನ್ನು ಗುರುತು ಮಾಡಿ ಸಿ ಬಿಂದುವನ್ನು ಗುರುತು ಮಾಡೋಣ. ಎಕ್ಸ್ ಬೆಲೆಯು ಐದು ಇದ್ದಾಗ ಎಕ್ಸ್ ಬೆಲೆಯು ಐದು ಇದ್ದಾಗ ವೈ ಬೆಲೆಯು ಮೈನಸ್ ನಾಲ್ಕು ಆಗಿದೆ, ಮೈನಸ್ ನಾಲ್ಕು ಆಗಿದೆ. ಹಾಗಾದರೆ ಇಲ್ಲಿ ನಾವು ನಕ್ಷೆನ ನೋಡ್ತಾ ಇದ್ದೀವಿ. ಹಾಗಾದರೆ ಈ ಎ ಬಿ ಸಿ ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ನಾವು ಒಂದು ಗೆರೆಯನ್ನು ಅಥವಾ ಒಂದು ನಾವು ಕಿರಣವನ್ನು ಎಳೆಯೋಣ ಅಥವಾ ಒಂದು ಸರಳ ರೇಖೆಯನ್ನು ಎಳೆಯಬಹುದು ಅಥವಾ ಒಂದು ಕಿರಣವನ್ನು ಎಳೆಯೋದಾದರೆ ನೋಡಿ ಮಕ್ಕಳು, ಈ ರೀತಿ ನಾವು ನಮಗೆ ಬಂದಿರತಕ್ಕಂಥ ನಕ್ಷೆ ಈ ರೀತಿ ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂಥ ನಕ್ಷೆಯಲ್ಲಿ ನಾವು ಓಕೆ ಈಗ ಬಂದಿರತಕ್ಕಂಥ ಈ ಬಿಂದು ಅಲ್ಲ, ನಮಗೆ ಕೇವಲ ಎ ಬಿ ಸಿ ಮೂರು ಬಿಂದು ಸಾಕು. ಇಲ್ಲಿ ಮೂರು ಬಿಂದುಗಳಿದ್ದಾವೆ. ಇದು ನಾವು ಗುರುತಿಸಬೇಕಾದಂಥ ನಕ್ಷೆ ಆಗಿದೆ. ಇಲ್ಲಿ ಎ ಬಿ ಸಿ ಅಂತಕ್ಕಂಥದ್ದು ನಮಗೆ ಬಂದಿರತಕ್ಕಂಥ ಎರಡು ಎಕ್ಸ್ ಪ್ಲಸ್ ವೈ ಎರಡು x plus y is equal to ಆರು ಈ ಇದನ್ನು ಇದು ಸೂಚಿಸುತ್ತದೆ. ನಾವಿದನ್ನು ಪೆನ್ನಿನ ಸಹಾಯದಿಂದ ಈ ರೀತಿ ಗುರುತು ಮಾಡೋಣ ಮಕ್ಕಳೇ. ಇಲ್ಲಿ ಎರಡು ಎಕ್ಸ್ ಪ್ಲಸ್ ಕೊಟ್ಟು ಈ ನಕ್ಷೆಯು ಎರಡು x plus y is equal to ಆರು ಇದಕ್ಕೆ ಸಮನಾಗಿದೆ. ಈ ಬಿ ಬಿಂದುವಿನ ನಿರ್ದೇಶಾಂಕ ಮೂರು ಕಮ ಸೊನ್ನೆ ಆಗಿದೆ ಮತ್ತು ಎ ಬಿಂದುವಿನ ನಿರ್ದೇಶಾಂಕ ಎ ಬಿಂದುವಿನ ನಿರ್ದೇಶಾಂಕವು ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ನಾಲ್ಕು, ಹಾಗಾಗಿ ಒಂದು ಕಮ ನಾಲ್ಕು ಎಂಬುದಾಗಿ ಸೂಚಿಸೋಣ. ಅದೇ ರೀತಿ ಸಿ ಬಿಂದುವಿನ ನಿರ್ದೇಶಾಂಕಗಳು ಎಕ್ಸ್ ಬೆಲೆಯು ಐದು ಇದ್ದಾಗ ವೈ ಬೆಲೆಯು ಮೈನಸ್ ನಾಲ್ಕು ಆಗಿದೆ. ಇದು ಎರಡು x plus y is equal to ಆರು ಎಂಬ ಸರಳ ರೇಖಾತ್ಮಕ ಸಮೀಕರಣವನ್ನು ಸೂಚಿಸುತ್ತದೆ. ಎಕ್ಸ್ ಅಕ್ಷ ಮತ್ತು ವೈ ಅಕ್ಷಗಳಿಗೆ ಸಮಾಂತರವಾಗಿರುವ ರೇಖೆಗಳ ಸಮೀಕರಣಗಳು. ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುವ ಒಂದು ರೇಖೆಯನ್ನು ನೋಡೋಣ ಮಕ್ಕಳೇ. ಒಂದು ಸಮೀಕರಣ, ಒಂದು ರೇಖಾತ್ಮಕ ಸಮೀಕರಣ ಎಕ್ಸ್ ಮೈನಸ್ ಎರಡು is equal to ಸೊನ್ನೆ ಆಗಿರಲಿ. ಆಗ ಎಕ್ಸ್ ಮೈನಸ್ ಎರಡು is equal to ಸೊನ್ನೆ ಆದರೆ x is equal to minus two ಈ ಕಡೆ ಬಂದರೆ ಪ್ಲಸ್ ಎರಡು ಆಗುತ್ತದೆ. ಹಾಗಾದರೆ ಇಲ್ಲಿ ಎರಡು ಎಂಬುದು ಒಂದು ನಿರ್ದಿಷ್ಟ ಬೆಲೆ, ಒಂದು ಸ್ಥಿರಾಂಕವಾಗಿದೆ. ಹಾಗಾದರೆ ಎಕ್ಸ್ ಮೈನಸ್ ಎರಡನ್ನು ಎರಡು ಚರಾಕ್ಷರವುಳ್ಳ ಒಂದು ರೇಖಾತ್ಮಕ ಸಮೀಕರಣವಾಗಿ ಪರಿಗಣಿಸಿದಾಗ ಅದು ಎಕ್ಸ್ ಪ್ಲಸ್ ಸೊನ್ನೆ ವೈ ಮೈನಸ್ ಎರಡು is equal to ಸೊನ್ನೆ ಅಂತ ಬರೀಬೋದು. ಆಗ ನಾವು ಎಕ್ಸ್ಗೆ ಬೆಲೆಗಳನ್ನು ಹಾಕಿದಾಗ ಎಕ್ಸ್ಗೆ ಯಾವುದೇ ಬೆಲೆಗಳನ್ನು ಇಲ್ಲಿ ಎಕ್ಸ್ ಬೆಲೆ ಕಾ ಸ್ಥಿರವಾಗಿ ಎರಡೇ ಆಗಿರುತ್ತೆ, ಎಕ್ಸ್ is equal to ಎರಡು. ವೈ ಬೆಲೆಯು ಬದಲಾವಣೆ ಆಗ್ತಾ ಹೋಗುತ್ತೆ. ಹಾಗಾಗಿ ಎಕ್ಸ್ is equal to ಸೊನ್ನೆ ಇದ್ದಾಗ y is equal to x is equal to ಸೊನ್ನೆ ಇದ್ದಾಗ ವೈ is equal to ಸೊನ್ನೆ, ಎಕ್ಸ್ is equal to ಎರಡು, ಎಕ್ಸ್ is equal to ಎರಡು ಇದ್ದಾಗ ವೈ is equal to ಸೊನ್ನೆ. ಅದೇ ಎಕ್ಸ್ is equal to ಯಾವಾಗಲೂ ಕೂಡ ಸ್ಥಿರವಾಗಿದ್ದಾಗಲೂ ಕೂಡ ವೈ ಬೆಲೆ ಒಂದು ಆಗಿರುತ್ತೆ. ಎಕ್ಸ್ ಬೆಲೆ ಅದು ಸ್ಥಿರವಾಗಿದೆ ಆದರೆ ವೈ ಬೆಲೆ ಎರಡು ಅಂತಲೂ ನಾವು ಮಾಡ್ಬೋದು. ಎಕ್ಸ್ ಬೆಲೆ ಸ್ಥಿರವಾಗಿದ್ದಾಗ ವೈ ಬೆಲೆ ಮೂರು ಅಂತ ಗುರುತಿಸೋಣ. ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ನಾಲ್ಕು. ಈ ಅಂದರೆ ನಾವಿಲ್ಲಿ ಎರಡು ಸೊನ್ನೆ, ಎರಡು ಒಂದು, ಎರಡು ಮೂರು, ಎರಡು ನಾಲ್ಕು ಈ ರೀತಿ ವೈಗೆ ವೈಗೆ ಯಾವ ಬೆಲೆಯನ್ನು ಕೊಟ್ಟರೂ ಕೂಡ ಎಕ್ಸ್ is equal to ಎರಡು ಆಗುವುದು. ಇದನ್ನು ನಾವು ನಕ್ಷೆಯಲ್ಲಿ ಗುರುತಿಸೋಣವೇ ಮಕ್ಕಳೇ? ಮಕ್ಕಳೇ, ಹಾಗಾದರೆ ಎಕ್ಸ್ ಅಕ್ಷಕ್ಕೆ ಸಮಾಂತರವಾಗಿರುವ ನಕ್ಷೆಯನ್ನು ಗುರುತಿಸುವುದಾದರೆ ಎಕ್ಸ್ ಬೆಲೆಯು ಇಲ್ಲಿ ಸ್ಥಿರವಾಗಿದೆ, ಎಕ್ಸ್ ಬೆಲೆಯು ಎರಡು ಆಗಿದೆ ಮತ್ತು ವೈ ಬೆಲೆಯು ಒಂದು ಆಗಿದೆ. ಹಾಗಾದರೆ ಎಕ್ಸ್ ಬೆಲೆಯು ಎರಡು ಇದ್ದಾಗ ವೈ ಬೆಲೆಯು ಸೊನ್ನೆ, ಎಕ್ಸ್ is equal to ಎರಡು, ವೈ ಬೆಲೆಯು ಸೊನ್ನೆ. ಇದನ್ನು ನಕ್ಷೆಯಲ್ಲಿ ಗುರುತು ಮಾಡೋಣ. ನೋಡಿ ಮಕ್ಕಳೇ, ಅದು ಎಕ್ಸ್ ಅಕ್ಷದ ಮೇಲೆಯೇ ಬಂದಿರುತ್ತದೆ, ಏಕೆಂದರೆ ವೈ ಬೆಲೆ ಸೊನ್ನೆ ಆದಾಗ ಅದು ಎಕ್ಸ್ ಅಕ್ಷದ ಮೇಲೆಯೇ ಬಂದಿರುತ್ತದೆ. ಹಾಗಾದರೆ ಬಿ ಬಿಂದುವನ್ನು ಗುರುತು ಮಾಡೋಣ. ಎಕ್ಸ್ ಬೆಲೆಯು ಎರಡು ಇದ್ದಾಗ ವೈ ಬೆಲೆಯು ಒಂದು. ಇದನ್ನು ನಾವು ನಕ್ಷೆಯಲ್ಲಿ ಗುರುತು ಮಾಡಿದ್ದೀವಿ. ನಕ್ಷೆಯನ್ನು ನೋಡ್ತಾ ಇದ್ದೀರಾ, ಎರಡು ಇದ್ದಾಗ ಒಂದು. ಅದೇ ರೀತಿ ಎರಡು ಇದ್ದಾಗ ಎರಡನ್ನು ನಾವು ಗುರುತು ಮಾಡೋಣ. ಎರಡು ಇದ್ದಾಗ ಎರಡನ್ನು ಗುರುತು ಮಾಡೋದಾದರೆ ನೋಡಿ, ನೀವು ನೋಡ್ತಾ ಇದ್ದೀರಾ, ಇದು ವೈ ಅಕ್ಷಕ್ಕೆ ಸಮಾಂತರವಾಗ್ತಾ ಇದೆ. ಹಾಗಾದರೆ ಎರಡು ಇದ್ದಾಗ ಮೂರು, ಎಕ್ಸ್ ಬೆಲೆಯು ಎರಡು ಇದ್ದಾಗ ಎರಡು ಸ್ಥಿರವಾಗಿದೆ, ವೈ ಬೆಲೆಯು ಮೂರು. ಹಾಗಾದರೆ ಎರಡು ಇದ್ದಾಗ ಮೂರು. ಅದೇ ರೀತಿ ಇನ್ನೊಂದು ಬಿಂದುವನ್ನು ನಾವು ಗುರುತು ಮಾಡೋದಾದರೆ ಎರಡು ಇದ್ದಾಗ ನಾಲ್ಕು. ಹಾಗಾದರೆ ಮಕ್ಕಳೇ, ನೀವು ನೋಡ್ತಾ ಇದ್ದೀರಾ, ಇಲ್ಲಿ A B C D E ನಾವು ಐದು ಬಿಂದುಗಳನ್ನು ನಾವು ಇಲ್ಲಿ ಗುರುತು ಮಾಡಿದ್ದೀವಿ. ಇದಕ್ಕೆ ನಾವು ಸರಳ ರೇಖೆಯನ್ನು ಎಳಿಬೋದು ಅಥವಾ ನಾವು ಸರಳ ರೇಖೆಯನ್ನು ಎಳಿಬೋದು ಅಥವಾ ಕಿರಣವನ್ನು ನಾವು ಗುರುತು ಮಾಡ್ಬೋದು. ಅಂದರೆ ಗುರುತು ಮಾಡಿದ್ದೇ ಆದರೆ ನೋಡಿ, ಈ ರೀತಿಯಾಗಿ ನಾವು ಒಂದು A B C D E ಈ ಬಿಂದುಗಳ ಮೂಲಕ ಹಾದು ಹೋಗ್ತಕ್ಕಂಥ ನಾವು ಲೈನನ್ನು ಕೂಡ ನಾವು ಎಳಿಬೋದು ಇಲ್ಲಿ. ಈ ರೀತಿಯಾಗಿ ಇದು ವೈ ಅಕ್ಷಕ್ಕೆ, ಅಂದರೆ ಎಕ್ಸ್ ಬೆಲೆ ಸ್ಥಿರವಾಗಿದ್ದಾಗ ಅದು ನಕ್ಷೆಯು ವೈ ಅಕ್ಷಕ್ಕೆ ಸ್ಥಿರವಾಗಿರುತ್ತದೆ. ಇದನ್ನು ನಾವು ಈ ರೀತಿ ಗುರುತು ಮಾಡೋಣ ಮಕ್ಕಳೇ. ಇದು ಎಕ್ಸ್ is equal to ಎರಡು ನಕ್ಷೆ ಆಗಿದೆ. ಎಕ್ಸ್ is equal to ಎರಡು ಎಂಬುದನ್ನು ಸೂಚಿಸುವ ನಕ್ಷೆ, ಎಕ್ಸ್ is equal to ಎರಡನ್ನು ಸೂಚಿಸುವ ನಕ್ಷೆಯಾಗಿದೆ. ಮಕ್ಕಳೇ, ಅಭ್ಯಾಸದಲ್ಲಿ ಕೊಟ್ಟಿರುವ ಈ ಕೆಳಗೆ ನೀಡಲಾದ ಎರಡು ಚರಾಕ್ಷರಗಳಿರುವ ಪ್ರತಿಯೊಂದು ರೇಖಾತ್ಮಕ ಸಮೀಕರಣಕ್ಕೆ ನಕ್ಷೆ ರಚಿಸಿರಿ ಎಂಬುದಾಗಿ ಕೊಟ್ಟಿದ್ದಾರೆ ಮಕ್ಕಳೇ. ನಾವು ಯಾವುದಾದ್ರೂ ಒಂದು ಸಮೀಕರಣವನ್ನು ತೆಗೆದುಕೊಂಡು ನಕ್ಷೆಯನ್ನು ರಚಿಸೋಣ. ಇಲ್ಲಿ ನಾವು ಮೈನಸ್ ಇರೋದನ್ನು ನಾವು ತೆಗೆದುಕೊಳ್ಳೋದಾದರೆ, ಎರಡನೇ ಉದಾಹರಣೆಯನ್ನು ತೆಗೆದುಕೊಳ್ಳೋದಾದರೆ x minus y is equal to ಎರಡು, x minus y is equal to ಎರಡು ಸಮೀಕರಣವನ್ನು ತೆಗೆದುಕೊಂಡು ಕೋಷ್ಟಕವನ್ನು ರಚನೆ ಮಾಡಿ ನಕ್ಷೆಯನ್ನು ಹಾಕೋಣ ಮಕ್ಕಳೇ. X minus Y Is equal to ಎರಡು. ಇದನ್ನು ವೈ ರೂಪಕ್ಕೆ ಬದಲಾಯಿಸುವುದಾದರೆ ಎಕ್ಸ್ ಮೈ ಪ್ಲಸ್ ಎರಡನ್ನು ಈ ಕಡೆಗೆ ತಂದರೆ ಮೈನಸ್ ಎರಡಾಯಿತು, ಮೈನಸ್ ಎರಡು ಆ ಕಡೆಗೆ ಹೋದರೆ ವೈ ಆಯಿತು. ಹಾಗಾಗಿ ವೈ is equal to ನಮಗೆ ಬಂದಂಥ ಉತ್ತರ ಏನು? Y is equal to x minus ಎರಡು. ಹಾಗಾದರೆ ಎಕ್ಸ್ is equal to ನಾವು ಸೊನ್ನೆಯನ್ನು ತೆಗೆದುಕೊಳ್ಳೋಣ. ಎಕ್ಸ್ is equal to ಸೊನ್ನೆ ಆದಾಗ ಆದಾಗ ಎಕ್ಸ್ is equal to ಸೊನ್ನೆ ಆದಾಗ if x is equal to two then y is equal to zero minus two is equal to minus two. ಅದೇ ರೀತಿ x is equal to x is equal to ನಾವೀಗ ಎರಡು ತೆಗೆದುಕೊಂಡಾಗ ಎಕ್ಸ್ is equal to ಎರಡು ಆದಾಗ y is equal to x ಇರೋ ಹತ್ರ ಎರಡು ಹಾಕ್ತೀವಿ, ಎರಡು ಮೈನಸ್ ಎರಡು is equal to ಸೊನ್ನೆ. ಅದೇ ರೀತಿ ಎಕ್ಸ್ is equal to ನಾವು ಯಾವುದನ್ನಾದ್ರು ತೆಗೆದುಕೊಳ್ಬೋದು. ನಾವೀಗ ಆರನ್ನೇ ತೆಗೆದುಕೊಂಡ್ರೆ ಎಕ್ಸ್ is equal to ಆರು ಆದಾಗ ಎಕ್ಸ್ is equal to ಆರು ಆದಾಗ ವೈ is equal to ಆರು ಮೈನಸ್ ಎರಡು is equal to ನಾಲ್ಕು. ಹಾಗಾದರೆ ಮಕ್ಕಳೇ, ಇದಕ್ಕೆ ನಾವು ಬೆಲೆಗಳ ಕೋಷ್ಟಕವನ್ನು ರಚನೆ ಮಾಡೋಣ. ಬೆಲೆಗಳ ಕೋಷ್ಟಕವನ್ನು ನಾವು ಇಲ್ಲಿ ರಚನೆ ಮಾಡುವುದಾದರೆ ಎಕ್ಸ್ ಮತ್ತು ವೈ, ಎಕ್ಸ್ ಬೆಲೆಯು ಸೊನ್ನೆ ಇದ್ದಾಗ ವೈ ಬೆಲೆಯು ಮೈನಸ್ ಎರಡು, ಎಕ್ಸ್ ಬೆಲೆಯು ಎರಡು ಇದ್ದಾಗ ವೈ ಬೆಲೆಯು ಸೊನ್ನೆ, ಎಕ್ಸ್ ಬೆಲೆಯು ಆರು ಇದ್ದಾಗ ವೈ ಬೆಲೆಯು ನಾಲ್ಕು. ಆದ್ದರಿಂದ ಸೊನ್ನೆ ಮೈನಸ್ ಎರಡು, ಎರಡು ಸೊನ್ನೆ ಆರು ನಾಲ್ಕು ಈ ಬೆಲೆಗಳನ್ನು ನಾವು ಈಗ ನಕ್ಷೆಯಲ್ಲಿ ಗುರುತಿಸೋಣವೇ ಮಕ್ಕಳೇ. ಎಕ್ಸ್ ಬೆಲೆಯು ಸೊನ್ನೆ ಇದ್ದಾಗ ವೈ ಬೆಲೆಯು ಮೈನಸ್ ಎರಡು. ಹಾಗಾದರೆ ಎಕ್ಸ್ ಬೆಲೆಯು ಸೊನ್ನೆ ಕಾಮ ವೈ ಬೆಲೆಯು ಮೈನಸ್ ಎರಡು. ಆಗ ನಮಗೆ ಎ ಬಿಂದುವನ್ನು ನಾವು ನಕ್ಷೆಯಲ್ಲಿ ಗುರುತು ಮಾಡಿದ್ದೀವಿ. ಇದು ನಮಗೆ ವೈ ಅಕ್ಷದ ಮೇಲೆ ಬಂದಿದೆ. ಎಕ್ಸ್ ಸೊನ್ನೆ ಆದಾಗ ಅದು ವೈ ಅಕ್ಷದ ಮೇಲೆ ಬರುತ್ತದೆ. ಅದೇ ರೀತಿ ಎಕ್ಸ್ ಬೆಲೆಯು ಎರಡು ಆದಾಗ ಎಕ್ಸ್ ಬೆಲೆಯು ಎರಡು ಆದಾಗ ವೈ ಬೆಲೆಯು ಸೊನ್ನೆ, ಎಕ್ಸ್ ಬೆಲೆಯು ಎರಡು ಆದಾಗ ವೈ ಬೆಲೆಯು ಸೊನ್ನೆ. ಬಿ ಬಿಂದುವನ್ನು ನೀವು ನೋಡ್ತಾ ಇದ್ದೀರಾ, ಇಲ್ಲಿ ವೈ ಬೆಲೆ ಸೊನ್ನೆ ಆಗಿರೋದ್ರಿಂದ ಎಕ್ಸ್ ಅಕ್ಷದ ಮೇಲೆ ಬಂದಿದೆ. ಅದೇ ರೀತಿ ಎಕ್ಸ್ ಬೆಲೆಯು ಆರು ಇದ್ದಾಗ ಎಕ್ಸ್ ಬೆಲೆಯು ಆರು ಇದ್ದಾಗ ವೈ ಬೆಲೆಯು ನಾಲ್ಕು, ಹಾಗಾದರೆ ನೀವು ಎಕ್ಸ್ ಬೆಲೆಯು ಆರು ಇದ್ದಾಗ ವೈ ಬೆಲೆ ನಾಲ್ಕು ಇಲ್ಲಿ ನೋಡ್ತಾ ಇದ್ದೀರಾ. ಹಾಗಾದರೆ ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ನಾವು ಒಂದು ಸರಳ ರೇಖೆಯನ್ನು ಎಳೆದಾಗ ಎ, ಹಾಗಾದರೆ ಎ ಬಿ ಸಿ ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗಿರ್ತಕ್ಕಂಥ ಈ ರೇಖೆಯೇ, ಈ ಸರಳ ರೇಖೆಯು ನಮಗೆ ಕೊಟ್ಟಿರ್ತಕ್ಕಂಥ ನಕ್ಷೆಯನ್ನು ಸೂಚಿಸುತ್ತದೆ ಮಕ್ಕಳೇ. ಅಂದರೆ x minus y is equal to ಎರಡು ಇದನ್ನು ಸೂಚಿಸುತ್ತದೆ. X minus y is equal to ಎರಡು ಎಂಬುದನ್ನು ಇದು ಸೂಚಿಸುತ್ತದೆ. ಮಕ್ಕಳೇ, ಈ ಒಂದು ಅನ್ವಯಿಕ ಸಮಸ್ಯೆಯನ್ನು ಗಮನಿಸಿ. ಒಂದು ನಗರದಲ್ಲಿ ಟ್ಯಾಕ್ಸಿ ದರವು ಈ ರೀತಿ ಇದೆ. ಮೊದಲ ಕಿಲೋಮೀಟರ್ಗೆ ದರವು ಎಂಟು ರು ಮತ್ತು ಅದರ ತದನಂತರದ ಪ್ರತಿ ದೂರಕ್ಕೆ ಕಿಲೋಮೀಟರ್ಗೆ ಐದು ಐದು ರು. ಚಲಿಸಿದ ದೂರವನ್ನು ಎಕ್ಸ್ ಎಕ್ಸ್ ಕಿಲೋಮೀಟರ್ ಮತ್ತು ಒಟ್ಟು ದರವನ್ನು ವೈ ಎಂದು ತೆಗೆದುಕೊಳ್ಳಿ. ಈ ಮಾಹಿತಿಗೆ ಒಂದು ರೇಖಾತ್ಮಕ ಸಮೀಕರಣವನ್ನು ಬರೆದು ಅದರ ನಕ್ಷೆಯನ್ನು ರಚಿಸಿರಿ. ಮಕ್ಕಳೇ, ಅವರು ಹೇಳಿರುವಂತೆ ನಾವೀಗ ಚಲಿಸಿದ ದೂರವನ್ನು ಎಕ್ಸ್ ಕಿಲೋಮೀಟರ್ ಎಂದು ಇಟ್ಟುಕೊಳ್ಳೋಣ. ಆದರೆ ಮೊದಲನೇ ಕಿಲೋಮೀಟರ್ಗೆ ದರ ಫಿಕ್ಸ್, ಅದು ಎಂಟು ರೂಪಾಯಿ ಆಗಿರುತ್ತೆ, ಹಾಗಾಗಿ ಎಂಟು ರು. ಹಾಗಾದರೆ ಮೊದಲ ಕಿಲೋಮೀಟರ್ನ ನಂತರ ಚಲಿಸಿದ ದೂರ ಯಾವತ್ತೂ ಕೂಡ ಮೊದಲನೇ ಕಿಲೋಮೀಟರ್ನ ಬಿಡೋದ್ರಿಂದ ಎಕ್ಸ್ ಮೈನಸ್ ಒಂದು ಕಿಲೋಮೀಟರ್ ಆಗಿರುತ್ತದೆ. ಹಾಗಾದರೆ ಒಟ್ಟು ದರ ನಾವು ವೈ ಅಂತ ಇಟ್ಕೊಂಡಿದ್ದೀವಿ. ಹಾಗಾಗಿ ಒಟ್ಟು ದರ ಆಗ್ತಕ್ಕಂಥದ್ದು ಇಲ್ಲಿ ಎಕ್ಸ್ ಮೈನಸ್ ಒಂದು ಇಂಟು ಐದು. ಆದರೆ ವೈ is equal to ಮೊದಲನೇ ಕಿಲೋಮೀಟರ್ಗೆ ಎಂಟು ರೂಪಾಯಿ, ನಂತರ ಇನ್ನು ಉಳಿದಂಥ ಕಿಲೋಮೀಟರ್ಗಳಿಗೆ ಮೊದಲನೇ ಕಿಲೋಮೀಟರನ್ನು ಹೊರತುಪಡಿಸಿರೋದ್ರಿಂದ ನಾವು ಇಲ್ಲಿ ಎಕ್ಸ್ ಮೈನಸ್ ಒಂದು ಅಂತ ಬರೆದಿದ್ದೀವಿ. ಇನ್ನು ಪ್ರತಿಯೊಂದು ಕಿಲೋಮೀಟರ್ಗೆ ಐದು ರೂಪಾಯಿ ಆಗಿರೋದ್ರಿಂದ ಎಕ್ಸ್ ಮೈನಸ್ ಒಂದು ಇಂಟು ಐದು ರು ಅಂತ ಬರೆದಾಗಿದೆ. ಆದ್ದರಿಂದ ಇಲ್ಲಿ ಸಮೀಕರಣ ನಮಗೆ ಬರ್ತಕ್ಕಂಥದ್ದು ವೈ is equal to ಎಂಟು ಪ್ಲಸ್ ಐದು ಇಂಟು ಎಕ್ಸ್ ಮೈನಸ್ ಒಂದು. ಹಾಗಾಗಿ ವೈ is equal to ಎಂಟು ಪ್ಲಸ್ ಐದು ಇಂಟು ಎಕ್ಸ್ ಐದು x plus into minus minus ಐದೊಂದಲೇ ಐದು. ಆದ್ದರಿಂದ ವೈ is equal to ಐದು ಎಕ್ಸ್ ಪ್ಲಸ್ ಮೂರು ಆಗುತ್ತದೆ. ಸಮೀಕರಣ ನಮಗೆ ವೈ is equal to ಐದು ಎಕ್ಸ್ ಪ್ಲಸ್ ಮೂರು. ಹಾಗಾದರೆ ಇದನ್ನು ನಾವು ವೈ ರೂಪದಲ್ಲಿ ವ್ಯಕ್ತಪಡಿಸಿ ವೈ is equal to ಐದು ಎಕ್ಸ್ ಪ್ಲಸ್ ಮೂರು ಎಂಬುದಾಗಿ ಬರೆದಾಗ ನಾವು ವೈಗೆ ಒಂದು ಬೆಲೆಯನ್ನು ಕೊಟ್ಟಾಗ ಐದು ಅಂದರೆ ಐದು ಪ್ಲಸ್ ಮೂರು ಇಲ್ಲಿ ಎಂಟು ಎಂಬುದಾಗಿ ಆಗುತ್ತದೆ. ಅಂದರೆ ಎಕ್ಸ್ ಬೆಲೆಯು ವೈ ಎಕ್ಸ್ ಬೆಲೆಯು ಒಂದು ಇದ್ದಾಗ ವೈ ಬೆಲೆಯು ಎಂಟು ಆಗುತ್ತದೆ. ನಾವು ಎಕ್ಸ್ಗೆ ಎರಡನ್ನು ಕೊಟ್ಟರೆ ಐದೆರಡಲೆ ಹತ್ತು ಪ್ಲಸ್ ಮೂರು ಹದಿಮೂರು ಆಗುತ್ತದೆ. ಎಕ್ಸ್ is equal to ಎರಡು ಆದಾಗ ವೈ is equal to ಹದಿಮೂರು ಆಗುತ್ತದೆ. ಎಕ್ಸ್ಗೆ ಮೂರನ್ನು ಕೊಟ್ಟಾಗ ಅಲ್ಲಿ ಐದು ಮೂರಲೆ ಹದಿನೈದು ಪ್ಲಸ್ ಮೂರು ಹದಿನೆಂಟು ಆಗುತ್ತದೆ. ಹಾಗಾದರೆ ನಾವಿಲ್ಲಿ ನಾವು ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕೊಟ್ಟಾಗ ಈ ಈ ಒಂದು ಕೋಷ್ಟಕವನ್ನು ತಯಾರಿಸಿಕೊಂಡು ನಾವು ಇದನ್ನು ನಕ್ಷೆಯಲ್ಲಿ ಹಾಕೋಣ ಮಕ್ಕಳೇ. ಅಂದರೆ ಇಲ್ಲಿ ಎಕ್ಸ್ ಮತ್ತು ವೈ, ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ಎಂಟು ಮತ್ತು ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ಹದಿಮೂರು.
ಮತ್ತು ಎಕ್ಸ್ ಬೆಲೆ ಮೂರು ಇದ್ದಾಗ ವೈ ಬೆಲೆ ಹದಿನೆಂಟು ಆಗಿದೆ. ಇವುಗಳನ್ನು ನಕ್ಷೆಯಲ್ಲಿ ಗುರುತಿಸೋಣ ಮಕ್ಕಳೇ. ಮಕ್ಕಳೇ, ಈ ಇಲ್ಲಿ ಒಂದು ಎಂಟು, ಎರಡು ಹದಿಮೂರು, ಮೂರು ಹದಿನೆಂಟು ಈ ಬಿಂದುಗಳನ್ನು ಗುರುತು ಮಾಡಬೇಕಾಗಿದೆ. ನಾವಿಲ್ಲಿ ಎಕ್ಸ್ ಅಕ್ಷವನ್ನು ಒಂದು ಸೆಂಟಿಮೀಟರ್ ಕೊಟ್ಟು ಒಂದು ಮಾನಗಳು ಒನ್ ಯೂನಿಟ್ ಅಂತ ಹೇಳಿ ತೆಗೆದುಕೊಳ್ಳೋಣ. ವೈ ಅಕ್ಷದಲ್ಲಿ ಹದಿನೆಂಟರವರೆಗೆ ನಾವು ಗುರುತು ಮಾಡಬೇಕಾಗಿರೋದ್ರಿಂದ ನಾವು ಬೇಕಿದ್ದರೆ ಅದನ್ನು ಒನ್ ಸೆಂಟಿಮೀಟರ್ ಈಕ್ವಲ್ ಟು ಎರಡು ಯೂನಿಟ್ಗಳು ಅಂತ ತೆಗೆದುಕೊಂಡು ಗುರುತಿಸೋಣವೇ ಮಕ್ಕಳೇ. ಹಾಗಾದರೆ ಮೊದಲಿನ ಬಿಂದು ಒಂದು ಇದ್ದಾಗ ನಮಗೆ ಒಂದು ಇದ್ದಾಗ ಇಲ್ಲಿ ಹದಿನೈ ಒಂದು ಇದ್ದಾಗ ಎಂಟನ್ನು ಗುರುತಿಸಬೇಕು. ಒಂದು ಇದ್ದಾಗ ಎಂಟನ್ನು ಗುರುತಿಸುವುದಾದರೆ ಹಾಗಾದರೆ ಒಂದು ಇದ್ದಾಗ ಎಂಟನ್ನು ಗುರುತಿಸೋಣವೇ ಮಕ್ಕಳೇ. ಒಂದು ಕಮ ಎಂಟು ಮಕ್ಕಳೇ, ಇಲ್ಲಿ ಗಮನಿಸಿ, ಒಂದು ಇದ್ದಾಗ ಎಂಟನ್ನು ನಾವು ಇಲ್ಲಿ ನಕ್ಷೆಯಲ್ಲಿ ಗುರುತು ಮಾಡಿದ್ದೀವಿ. ಎಕ್ಸ್ ಬೆಲೆ ಒಂದು ಇದ್ದಾಗ ವೈ ಬೆಲೆ ಎಂಟು. ಅದೇ ರೀತಿ ನಾವೀಗ ಎರಡನೇ ಬಿಂದು ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆಯು ಹದಿಮೂರನ್ನು ಗುರುತಿಸೋಣ. ಬಿ ಬಿಂದುವನ್ನು ನೋಡ್ತಾ ಇದ್ದೀರಾ, ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ನೋಡಿ ಹನ್ನೆರಡು ಮತ್ತು ಹದಿನಾಲ್ಕರ ಮಧ್ಯದಲ್ಲಿ ಹದಿಮೂರನ್ನು ನಾವು ಗುರುತು ಮಾಡಿದ್ದೀವಿ. ಯಾಕೆಂದರೆ ನಾವಿಲ್ಲಿ ವೈ ಅಕ್ಷವನ್ನು ಒಂದು ಸೆಂಟಿಮೀಟರ್ ಕೊಟ್ಟು ಎರಡು ಮಾನಗಳು ಅಂತ ತೆಗೆದುಕೊಂಡಿದ್ದೀವಿ. ಅದೇ ರೀತಿ ನಾವು ಮೂರು ಇದ್ದಾಗ ಹದಿನೆಂಟನ್ನು ಗುರುತು ಮಾಡೋಣ. ಸಿ ಬಿಂದು ಮೂರು ಇದ್ದಾಗ ಹದಿನೆಂಟನ್ನು ಗುರುತು ಮಾಡುವುದಾದರೆ ಮೂರು ಇದ್ದಾಗ ಹದಿನೆಂಟು, ಮೂರು ಇದ್ದಾಗ ಹದಿನೆಂಟನ್ನು ನೋಡ್ಕೊಳ್ಳಿ ಮಕ್ಕಳು, ಇಲ್ಲಿದೆ ನೋಡಿ. ಹಾಗಾದರೆ ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ನಾವೀಗ ಒಂದು ನಕ್ ಒಂದು ಸರಳ ರೇಖೆಯನ್ನು ಎಳೆಯೋಣ ಮಕ್ಕಳೇ. ನೋಡಿ, ಇದು ನಮಗೆ ಮೂರು ಇದ್ದಾಗ ಹದಿನೆಂಟು ಎಂಬುದಾಗಿ ಸೂಚಿಸುತ್ತದೆ. ಅಂದರೆ ಟ್ಯಾಕ್ಸಿಯ ದರ ಮೊದಲ ಕಿಲೋಮೀಟರ್ಗೆ ಎಂಟು ರು, ನಂತರದ ಕಿಲೋಮೀಟರ್ಗಳಿಗೆ ಐದರಂತೆ ಲೆಕ್ಕಾಚಾರ ಮಾಡಿದಾಗ ಅದನ್ನು ಸರಳ ರೇಖಾತ್ಮಕ ನಕ್ಷೆಯಲ್ಲಿ ಗುರುತಿಸಿದಾಗ ನಮಗೆ ಬರ್ತಕ್ಕಂಥದ್ದು ಈ ರೀತಿಯಾಗಿರುತ್ತೆ ಮಕ್ಕಳೇ. ಒಂದು ಶಾಲೆಯ ಒಂಬತ್ತನೇ ತರಗತಿಯ ವಿದ್ಯಾರ್ಥಿನಿಯರಾದ ಯಾಮಿನಿ ಮತ್ತು ಫಾತಿಮಾ ಎಂಬುವರು ಭೂಕಂಪ ಸಂತ್ರಸ್ತರಿಗೆ ಸಹಾಯ ಮಾಡಲು ನರೇಂದ್ರ ಮೋದಿ ಪ್ರಧಾನಮಂತ್ರಿಗಳ ಪರಿಹಾರ ನಿಧಿಗೆ ಜಂಟಿಯಾಗಿ ರು ನೂರನ್ನು ದೇಣಿಗೆ ನೀಡಿದರು. ಈ ದತ್ತಾಂಶಕ್ಕೆ ಸರಿಹೊಂದುವ ಒಂದು ರೇಖಾತ್ಮಕ ಸಮೀಕರಣವನ್ನು ಬರೆಯಿರಿ. ನೀವು ಅವರ ದೇಣಿಗೆಯನ್ನು ರು ಎಕ್ಸ್ ಮತ್ತು ರು ವೈ ಎಂದು ತೆಗೆದುಕೊಳ್ಳಬಹುದು. ಇದನ್ನು ನಕ್ಷೆಯಲ್ಲಿ ರಚಿಸಿರಿ. ನೋಡಿ ಮಕ್ಕಳೇ, ಫಾತಿಮಾ ನೀಡಿದ ಮೊತ್ತ ವೈ ಆಗಿರಲಿ ಹಾಗೂ ಯಾಮಿನಿ ನೀಡಿದ ಮೊತ್ತ ಎಕ್ಸ್ ಆಗಿರಲಿ. ನಾವು ಇದನ್ನು ಸಮೀಕರಣವನ್ನು ರಚನೆ ಮಾಡಿದಾಗ ನಾವು ನೋಡಿ ಇಲ್ಲಿ ವೈ ಇದನ್ನು ವೈ ರೂಪಕ್ಕೆ ಇಬ್ಬರು ಸೇ ಮೊತ್ತ ಎಕ್ಸ್ ಪ್ಲಸ್ ವೈ ಅಂದರೆ ಫಾತಿಮಾ ಮತ್ತು ಯಾಮಿನಿಯ ಒಟ್ಟು ದುಡ್ಡು ನೂರು ರೂಪಾಯಿ ಆಗಿರೋದ್ರಿಂದ ನಾವು x plus y is equal to ನೂರು ಎಂಬುದಾಗಿ ಬರೀಬೋದು. ಇದನ್ನು ವೈ ರೂಪಕ್ಕೆ ವ್ಯಕ್ತಪಡಿಸಿದಾಗ ವೈ is equal to ನೂರು ಮೈನಸ್ ಎಕ್ಸ್ ಆಗುತ್ತದೆ. ಹಾಗಾದರೆ ನಾವೀಗ ಎಕ್ಸ್ is equal to ಅಂದರೆ ಫಾತಿಮಾ ನೀಡಿದ ಹಣ ಏನಾದರೂ ಇಪ್ಪತ್ತು ರು ಆಗಿದ್ದರೆ ಯಾಮಿನಿ ನೀಡಿದಂಥ ಹಣ ವೈ is equal to ನೂರು ಮೈನಸ್ ಎಕ್ಸ್ ಅನ್ನು ಇಪ್ಪತ್ತು ತೆಗೆದುಕೊಂಡಿದ್ದೀವಿ, is equal to ಎಷ್ಟಾಗುತ್ತೆ? ಎಂಬತ್ತಾಗುತ್ತದೆ. ನೋಡಿ, ನಾವಲ್ಲಿ ಕೋಷ್ಟಕದಲ್ಲಿ ಸೂಚಿಸಿದ್ದೀವಿ, ಅಂದರೆ ಎಕ್ಸ್ ಬೆಲೆ ಇಪ್ಪತ್ತು ಆದಾಗ ವೈ ಬೆಲೆ ಎಂ ಎಂಬತ್ತು ಎಂಬುದಾಗಿ. ಅದೇ ರೀತಿ ಎಕ್ಸ್ ಬೆಲೆ ಏನಾದರೂ ನಲವತ್ತಾಗಿದ್ದರೆ ಅಂದರೆ ಫಾತಿಮಾ ಸಾರಿ ಯಾಮಿನಿ ನೀಡಿದಂಥ ಮೊತ್ತ ಏನಾದರೂ ನಲವತ್ತು ರೂಪಾಯಿ ಆಗಿದ್ದರೆ ಇಬ್ಬರು ಸೇರಿ ನೂರು ರೂಪಾಯಿ ಆಗೋದ್ರಿಂದ ಆಗ ಯಾಮಿನಿ ಎಷ್ಟು ನೀಡಿರ್ತಾಳೆ? ನೂರು ಮೈನಸ್ ನಲವತ್ತು is equal to ನೂರ ನಲವತ್ತು ಕಳೆದ್ರೆ ಅರುವತ್ತು ಎಂಬುದಾಗುತ್ತದೆ. ಅದೇ ರೀತಿ ಎಕ್ಸ್ is equal to ಅರುವತ್ತು ಆದಾಗ ವೈ is equal to ನೂರು ಮೈನಸ್ ಅರುವತ್ತು ಅಂದರೆ ಎಕ್ಸ್ ಅಂದರೆ ಯಾರಿಲ್ಲಿ? ಯಾಮಿನಿ. ಯಾಮಿನಿ ಏನಾದರೂ ಅರುವತ್ತು ರೂಪಾಯಿ ಕೊಟ್ಟರೆ ಫಾತಿಮಾ ಏನಾಗಿರ್ತವೆ ಮೊತ್ತ ಎಷ್ಟಾಗುತ್ತೆ? ವೈ is equal to ಇಲ್ಲಿ ನೂರು ಮೈನಸ್ ಅರುವತ್ತು is equal to ನಲವತ್ತು ಆಗುತ್ತದೆ. ನಲವತ್ತು ಆಗುತ್ತದೆ. ಒಂದು ಪಕ್ಷ ಇಲ್ಲಿ ಎಕ್ಸ್ ಬೆಲೆ ಏನಾದರೂ ಅರುವತ್ತಾದರೆ ವೈ ಬೆಲೆ ಎಂಬತ್ತಾಗಿರೋದನ್ನು ಕೋಷ್ಟಕದಲ್ಲಿ ನಾವು ಸೂಚಿಸಿದ್ದೀವಿ ಮಕ್ಕಳೇ. ಯಾವುದಾದರೂ ನಾವು ಇದರಲ್ಲಿ ಎರಡು ಅಥವಾ ಮೂರು ಬೆಲೆಗಳನ್ನು ತೆಗೆದುಕೊಂಡು ನಾವು ನಕ್ಷೆಯನ್ನು ಹಾಕೋಣವೇ ಮಕ್ಕಳೇ. ಮಕ್ಕಳೇ ಇಲ್ಲಿ ಗಮನಿಸಿ, ಇಲ್ಲಿ ಗಮನಿಸಿ ಅರುವತ್ತು ಇದ್ದಾಗ ಇದು ನಲವತ್ತು ಆಗಬೇಕು. ಅರುವತ್ತು ನಲವತ್ತು ಕೂಡಿದರೆ ನೂರು ಆಗುತ್ತದೆ. ಹಾಗಾದರೆ ಮಕ್ಕಳೇ ಇದನ್ನು ನಕ್ಷೆಯಲ್ಲಿ ಗುರುತಿಸೋಣವೇ. ಒಬ್ಬರು ಇಪ್ಪತ್ತು ರು ಕೊಟ್ಟಾಗ ಇನ್ನೊಬ್ಬರು ಎಂಬತ್ತು ರು ಕೊಡುತ್ತಾರೆ. ಹಾಗಾಗಿ ಇಪ್ಪತ್ತು ಇದ್ದಾಗ ಎಂಬತ್ತು, ಇಪ್ಪತ್ತು ಕಮ ಎಂಬತ್ತು. ಹಾಗಾದರೆ ನಕ್ಷೆಯನ್ನು ಗಮನಿಸಿ, ಇಪ್ಪತ್ತು ಇದ್ದಾಗ ಎಂಬತ್ತು, ಎ ಬಿಂದುವನ್ನು ನಾವಿಲ್ಲಿ ಗುರುತು ಮಾಡಿದ್ದೀವಿ. ಎಕ್ಸ್ ಬೆಲೆ ಇಪ್ಪತ್ತು ಇದ್ದಾಗ ವೈ ಬೆಲೆ ಎಂಬತ್ತು. ಅದೇ ರೀತಿ ಇಲ್ಲಿ ಎಕ್ಸ್ ಬೆಲೆ ನಲವತ್ತು ಇದ್ದಾಗ ಎಕ್ಸ್ ಬೆಲೆ ನಲವತ್ತು ಇದ್ದಾಗ ವೈ ಬೆಲೆ ಅರುವತ್ತು. ನಕ್ಷೆಯನ್ನು ಗಮನಿಸಿ, ಬಿ ಬಿಂದುವನ್ನು ಎಕ್ಸ್ ಬೆಲೆ ನಲವತ್ತು ಇದ್ದಾಗ ವೈ ಬೆಲೆ ಅರುವತ್ತನ್ನು ಗುರುತು ಮಾಡಿದ್ದೇವೆ. ಅದೇ ರೀತಿ ನಾವು ಸಿ ಬಿಂದುವನ್ನು ಗುರುತು ಮಾಡೋಣ. ಎಕ್ಸ್ ಬೆಲೆ ಅರುವತ್ತು ಇದ್ದಾಗ ವೈ ಬೆಲೆ ನಲವತ್ತು.
ಹಾಗಾದರೆ ಇಲ್ಲಿ ಮೂರು ಬಿಂದುಗಳನ್ನು ಗಮನಿಸಿ ಮಕ್ಕಳೇ, ಎ ಬಿ ಸಿ. ನಾವು ಈ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಒಂದು ಸರಳ ರೇಖೆಯನ್ನು ಎಳೆಯೋಣ ಮಕ್ಕಳೇ. ಇದು ಸರಳ ರೇಖಾತ್ಮಕ ನಕ್ಷೆ ಆಗಿದೆ. ಹಾಗಾಗಿ ಇದು ನಮಗೇನನ್ನು ಸೂಚಿಸುತ್ತೆ ಅಂದರೆ ಮೊತ್ತ ನೂರನ್ನು ಸೂಚಿಸುತ್ತದೆ. ಇಪ್ಪತ್ತು ಇದ್ದಾಗ ಎಂಬತ್ತು, ನಲವತ್ತು ಇದ್ದಾಗ ಅರುವತ್ತು, ಅರುವತ್ತು ಇದ್ದಾಗ ನಲವತ್ತು. ಹಾಗಾಗಿ ಇದು ಸೂಚಿಸ್ತಕ್ಕಂಥದ್ದು ನಕ್ಷೆ x plus y is equal to ನೂರು ಎಂಬ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣವನ್ನು ಸೂಚಿಸುತ್ತದೆ. ಮಕ್ಕಳೇ, ನಾವು ಇದುವರೆಗೂ ಕೂಡ ಯಾವ ರೀತಿ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳಿಗೆ ನಕ್ಷೆಯನ್ನು ಹಾಕಿದಾಗ ನಮಗೆ ರೇಖಾತ್ಮಕ ನಕ್ಷೆ ಯಾವ ರೀತಿ ದೊರೆಯುತ್ತದೆ ಎಂಬುದನ್ನು ನಾವು ಇದುವರೆಗೂ ತಿಳ್ಕೊಂಡ್ವಿ ಮಕ್ಕಳೇ. ಇವೆಲ್ಲ ವಿಷಯಗಳನ್ನು ಚೆನ್ನಾಗಿ ಮನನ ಮಾಡಿಕೊಳ್ಳಿ. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.